ಭಾರತ ರಾಷ್ಟ್ರಪಿತ ಯಾರು? ಮಹಾತ್ಮ ಗಾಂಧೀಜಿ ಅಂತ ಕರೀತಾರೆ. ಮಹಾತ್ಮ ಗಾಂಧೀಜಿಗೆ ರಾಷ್ಟ್ರಪಿತ ಅಂದ್ರ ಇವ್ರಿಗಿಂತ ರಗಡ ಇವರು ಬೆಂಬಲ ಸೂಚದ ರಗಡ ಹೋರಾಟಗಾರ ಇದ್ರು. ಹೋರಾಟಗಾರರಿದ್ರು. ಇವರಿಗೆ ರಾಷ್ಟ್ರಪಿತ ಕಾಲಕ್ಕೆ ಕಾರಣದ ಎಲ್ಲರೂ ಮುಂದಾಳತ್ವ ಮೇನ. ಮುಂದಾಳತ್ವ ಇದ್ರ ಯಾರಾದರೂ ಇದು ಮಾಡಬಹುದು. ಒಂದು ಹಕ್ಕಿ ಗಿಡದಲ್ಲಿ ಕೂತಾಗ ಆ ಹಕ್ಕಿ ಮರಿಗಳು ಇರ್ತಾವ. ಹಕ್ಕಿ ಮರಿಗಳು ಇದ್ದಾಗ ಆ ಹಕ್ಕಿಗಳು ಅವು ಹಾರ್ಲಿಕ್ಕೆ ಆಗಂಗಿಲ್ಲ. ಹಾರಕ್ ಆಗಂಗಿಲ್ಲ ಅಂದ್ರೆ ಸಣ್ಣ ಇರ್ತಾವ. ಸಣ್ಣ ಇದ್ದ ಸಲಿಂದ ಹಾರಕ್ ಆಗಂಗಿಲ್ಲ. ಆ ಹಕ್ಕಿಗೆ ಆ ತಾಯಿ ಮರಿ ಏನ್ ಮಾಡ್ತದ, ಖುಷಿ ಅಂದ್ರ ನುಗ್ಗಿಸ್ ಕೊಟ್ಬಿಡ್ತದ. ಒಂದು ಮರಿಗೆ ನುಗ್ಗಿಸ್ ಕೊಡ್ತದ. ಆ ನುಗ್ಗಿಸ್ ಕೊಟ್ಟ ಬಳಕ ಅದು ಕೆಳಗೆ ಬೀಳುತ್ತ. ಕೆಳಗೆ ಬೀಳನ ಅವ್ ರೆಕ್ಕೆಗಳು ಬಂದಿರ್ತಲ್ಲ ಕೆಳಗ, ಆ ರೆಕ್ಕೆ ಇದು ಯೂಸ್ ಮಾಡ್ತದೆ. ಯೂಸ್ ಮಾಡತಕ್ಕ ಅದು ನಾನು ಹಾರಬಲ್ಲೆ ತಳ ಆ ಹಕ್ಕಿ ಮರಿಗೆ ಗೊತ್ತಾಗ್ತದೆ. ಅಂದ್ರೆ ಮತ್ತೊಂದ್ಸಲ ಗೂಡಿನಾಗ ಕೂತು ಮತ್ತೆ ಬೀಳ್ತದೆ ಕೆಳಗೆ. ಅದೇ ಬಿದ್ದು ಎರಡನೇ ಸಲ ಗೊತ್ತಾಗ್ತದ. ಅದು ಎರಡು ಸಲ ಹಂಗೆ ಪ್ರಯತ್ನ ಮಾಡ್ತಿರ್ತದೆ. ಅಂದ್ರೆ ಗೊತ್ತಾಯ್ತು. ಯಾಕಂದ್ರೆ ಪುಷ್ ಮಾಡ್ದಾರ ಯಾರು? ತಾಯಿ ಹಕ್ಕಿ. ಹಂಗ ನಮ್ಮ ದೇಶದ ರಾಷ್ಟ್ರ ಅಂದ್ರ ಹಲವಾರು ರಾಷ್ಟ್ರ ನಮ್ಮ ರಾಷ್ಟ್ರಕ್ಕೆ ಸ್ವತಂತ್ರ ನೀಡ್ಲಿಕ್ಕೆ ಮಹಾತ್ಮರು ರಗಡದರ. ಬಟ್ ಮಹಾತ್ಮ ಗಾಂಧೀಜಿನೇ ಎಲ್ಲ ಅಹಿಂಸಾ ಮಾರ್ಗವಾಗಿನೇ ನಮ್ಮ ದೇಶಕ್ಕೆ ಸ್ವತಂತ್ರ ಆಗ್ಬೇಕಂತ ಹೇಳಿ ಬೇರೆ ಬೇರೆ ಉದ್ದೇಶದಿಂದ ಅದು ಏನು ಮಾಡ್ತಾರ, ಅಹಿಂಸಾ ಮಾರ್ಗವಾಗಿ ತನ್ನ ತತ್ವವನ್ನು ಮುಂದಾಳತ್ವದಲ್ಲಿ ವಹಿಸಿ ಅವರೆಲ್ಲರೂ ನಾಯಕತ್ವದಲ್ಲಿ, ಇವರ ನಾಯಕತ್ವದಲ್ಲಿ ಎಲ್ಲರೂ ಹೋರಾಟ ಮಾಡೋದು ಫಲವಾಗಿ ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಗ್ತದೆ ಅಂತ ಹೇಳ್ಬೋದು. ಆ ಸ್ವತಂತ್ರ ಸಿಕ್ಕಿದ್ದು ನಾವೆಲ್ಲರೂ ಉಳಿಸಿಕೊಂಡು ಹೋಗ್ಬೇಕು. ಇವರು ಸ್ವೀಡನ್ ದೇಶದಾಗ ದಕ್ಷಿಣ ಆಫ್ರಿಕಾದಾಗೆ 1927ರಲ್ಲಿ ಒಂದು ಹಲವಾರು ರಾಜ್ಯಗಳು, ನಮ್ಮ ಭಾರತದಲ್ಲಿ 28 ರಾಜ್ಯಗಳು. ಆ ಥರ ದಕ್ಷಿಣ ಭಾರತದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ರಾಜ್ಯಗಳಿರ್ತಾವ. ರಾಜ್ಯಗಳಿದ್ದಾಗ ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಹೋಗ್ಲಕ್ಕ ಪಾಸ್ ಮಾಡ್ಬೇಕಾಗಿತ್ತು. ಏನೋ ಪಾಸ್ ಬರಬೇಕಾಗತ್ತೆ. ಆ ಪಾಸ್ ಬೇಕಾಗಿದ್ರ ಇವರು ಗಾಂಧೀಜಿಯವ್ರು ಏನು ಮಾಡ್ತಾರ ಅಂದ್ರೆ ಆ ಲೋಕಲ್ ಇದ್ರಾಗ ಇರಲ್ಲ, ಕಂಟ್ರಿಗೆ ದೇಶದವ್ರಿಗೆ ಇರಲ್ಲ, ನಮ್ಮ ಬೇರೆ ಬೇರೆ ದೇಶದಾಗ ಹೋಗಿರ್ತಾರಲ್ಲ. ಇವರು ಭಾರತದಿಂದ ದಕ್ಷಿಣ ಆಫ್ರಿಕಾದಾಗ ಹೋಗಿರ್ತಾರ. ಅವರು ಈ ಅಂದ್ರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಲು ಪಾಸ್ ತೊಗೊಂಡಿರ್ತಾರೆ. ಅಂದ್ರೆ ಆ ಆ ರಾಷ್ಟ್ರದ ನಿಯಮ ಅದು. ಇವರು ಹೋದಾಗ ಆ ರಾಷ್ಟ್ರದ ನಿಯಮ ಪಾಲನೆ ಮಾಡ್ಲಿಕ್ಕೆ ಇವ್ರು ಪಾಸ್ ತಗೋತಾರ. ಬಟ್ ಇವ್ರು ಅಲ್ಲೊಂದು ಕಾರ್ಯಕ್ರಮ ಇರ್ತದೆ. ಕಾರ್ಯಕ್ರಮ ಇವ್ರಿಗೆ ಹಿಂಬಾಲಕರು ಇರೋದೇ ಇರ್ತದೆ. ಒಂದು ಸಾವಿರಾರು ಜನರು ಎಲ್ಲರೂ ಪಾಸ್ ತಗೋತಾರೆ. ಬಟ್ ಅದು ನಶಿಸಿ ಹೋಗ್ಬೇಕಂತ ಇವರು ಪ್ರಯತ್ನ ಮಾಡಿದಾಗ ಈ ಮಹಾತ್ಮ ಗಾಂಧೀಜಿ ಏನು ಮಾಡ್ತಾರ, ಅದು ರೂಲ್ಸ್ ಏನದ ಪಾಸ್ ತಗೋತಾರೆ. ಪಾಸ್ ತಗೊಂಡು ಎಲ್ಲರೂ ಪಾಸ್ ಕೊಡಿಸ್ತಾರೆ. ಪಾಸ್ ಕೊಡಿಸಿದಾಗ ಅವ್ರಿಗೆ ಪೊಲೀಸರಿಗೆ ಹೇಳ್ತಾನೆ, ನಾ ಪಾಸ್ ತಗೊಂಡಿದ್ದು ಅಲ್ಲೆಲ್ಲ ಕಾವಲು ಇರ್ತದೆ ಪೊಲೀಸರು. ಅವಾಗ ಈಗಾದ್ರೂ ಕಾರ್ಯಕ್ರಮಕ್ಕೆ ಪೊಲೀಸರು ಇರ್ತಾರೆ, ಅವಾಗಾದ್ರೂ ಪೊಲೀಸರು ಇದ್ರು. ಕಾರ್ಯಕ್ರಮಕ್ಕೆ ವೀಕ್ಷಣೆ ಮಾಡ್ಲಕ್ಕೆ ಬಂದಾಗ ಇವರು ಪಾಸ್ ತಗೊಂಡಿದ್ದು ನಾನು ಇದಕ್ಕಲ್ಲ, ನಾನು ಕಟ್ಟಿ ಪೆಟ್ಟಿಗೆಯಿಂದ ಸುಡ್ತೀನಿ ಅದಕ್ಕೆ ಅಂತ ಹೇಳಿ ಇದು ಮಾಡ್ತಾರೆ. ಯಾಕಂದ್ರ ಅದು ಬೇರೆ ದೇಶದಾಗ ಹೋದಾಗ ಒಂದು ಪಾಸ್ ಇರ್ತದೆ, ದೇಶಕ್ಕೆ ಹೋಗ್ಲಕ್ಕ ಒಂದು ಪಾಸ್, ಅವ್ರ ರಾಜ್ಯಕ್ಕೆ ಹೋಗ್ಲಕ್ಕೂ ಒಂದೊಂದು ಪಾಸ್ ಮಾಡಿರ್ತಾರಲ್ಲ. ಅದಕ್ಕೆ ಅದು ಫಸ್ಟ್ಗೆ ಗಾಂಧೀಜಿಯವರೇ ಅದಕ್ಕೆ ಬೆಂಕಿ ಹಚ್ಚಿ ಸುಟ್ಬಿಡ್ತಾರೆ. ಆಮೇಲೆ ಎರಡನೇ ಸಲ ಜನರು ಅಂಜಿ ಬಿಡ್ತಾರೆ. ಫಸ್ಟ್ ಮುಂದಾಳತ್ವ ವಹಿಸಿದವ ಒಂದು ಸಲ ಮಾಡಿದ್ರೆ ಸಹಿಸ್ಕೋಬೋದು. ಎರಡನೇ ಸಲ ಕಸ್ತೂರ್ಬಾ, ಅವ್ರ ಪತ್ನಿ ಕಸ್ತೂರ್ಬಾ ಏನು ಮಾಡ್ತಾಳೆ, ಆ ಪಾಸ್ ಎರಡನೇ ಸಲ ಸುಡ್ತಾರೆ. ಆಮೇಲೆ ಜನರೆಲ್ಲ ಆ ಪಾಸ್ ಸುಟ್ಕೋತ ಹೋಗ್ಬಿಡ್ತಾರೆ. ಅಂದ್ರೆ ಅವರು ಪೊಲೀಸರು ಗಾಬರಿ ಬಿಡ್ತಾರೆ, ಬೇರೆ ದೇಶದವ ಬಂದು ನಮ್ಮ ದೇಶದಾಗ ಹಿಂಗೆ ಅಂದ್ರೆ ಇವರು ಹೇಳ್ತಾರಲ್ಲಿ ಹೆಂಗೆ ಹೇಳ್ತಾರಂದ್ರೆ, ದೇಶಕ್ಕೆ ಒಂದೇ, ಅವರು ಬೇರೆ ಕಂಟ್ರಿ ಇರ್ತಲ್ಲ, ಒಂದು ದೇಶಕ್ಕೆ ಒಂದು ಪಾಸ್ ಮಾಡೋ ಅಲ್ಲಿಂದ ಅದೊಂದು ಮುಂದಾಳತ್ವ ಅಂತ ಹೇಳ್ಬೋದು. ಇನ್ನೊಂದು ಗಾಂಧೀಜಿಯವರು ಯಾಕೆ ಶ್ರೇಷ್ಠ ಅಂದ್ರೆ ವಿಶ್ವದ ಮಹಾನಾಯಕರಲ್ಲಿ ಒಬ್ಬರು ಅಂತ ಹೇಳ್ತಾರೆ. ಇವರು 1947 ಆಗಸ್ಟ್ 15ರಾಗ ತೀರ್ಕೊಂಡಿರ್ತಾರಲ್ಲ, 1947 ಆಗಸ್ಟ್ 15ರಾಗ ತೀರ್ಕೊಂಡಾಗ ಆಗಸ್ಟ್ 15ರಲ್ಲಿ, ಇದು 1948 ಜನವರಿ 30ರಲ್ಲಿ ತೀರ್ಕೊಂಡಾಗ, ಅದು ಭಾರತ ಸ್ವತಂತ್ರ ಸಿಕ್ಕದು. 1948 ಜನವರಿ 30ರಾಗ ತೀರ್ಕೊಂಡಾಗ ಅಲ್ಲಿ ವಿಶ್ವಸಂಸ್ಥೆ ಕೇಳಿರಿ. ವಿಶ್ವಸಂಸ್ಥೆ ಅಂದ್ರೆ ನಮ್ಮ ದೇಶಗಳೆಲ್ಲ ಜಗತ್ತಿನ ಒಂದು ಸಂಸ್ಥೆ. ಆ ವಿಶ್ವಸಂಸ್ಥೆಯಲ್ಲಿ ಹಲವಾರು ಧ್ವಜಗಳಿರ್ತಾವ, ಎಲ್ಲ ರಾಷ್ಟ್ರಗಳು ಸುಮಾರು 193 ವಿಶ್ವಸಂಸ್ಥೆ ಸದಸ್ಯ ರಾಷ್ಟ್ರಗಳ ಧ್ವಜಗಳಿರ್ತಾವ. ಅಲ್ಲಿ ಎಲ್ಲ ಯಾವ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿ ತೀರ್ಕೊಂಡಿರ್ತಾರ ಅವಾಗ ಅಷ್ಟೇ ಆ ದೇಶದ ಬಾವುಟ ಕೆಳಗಿಳಿಸ್ತಾರೆ. ಬಟ್ ನಮ್ಮ ಮಹಾತ್ಮ ಗಾಂಧೀಜಿ ಅವರು ತೀರ್ಕೊಂಡಾಗ ನಮ್ಮ ಭಾರತ ಧ್ವಜ ಕೆಳಗಿಳಿಸಿ 193 ದೇಶಗಳ ಬಾವುಟ ಕೆಳಗಿಳಿಸ್ತಾರೆ. ಇದು ಏಕೈಕ ವ್ಯಕ್ತಿ ಅಂತ ಹೇಳ್ಬೋದು. ವಿಶ್ವಸಂಸ್ಥೆಯ ಧ್ವಜ ಕೂಡ ಕೆಳಗಿಳಿಸ್ತಾರೆ. ಅವಾಗ ಮರುದಿನ ಅವ್ರಿಗೆ ಯಾರು ರಿಸರ್ವ್ ಬ್ಯಾಂಕ್ ಇದು ವಿಶ್ವಸಂಸ್ಥೆಯ ಕಾರ್ಯದರ್ಶಿ ಕೇಳಿದಾಗ ಅವರು ಜಗತ್ತಿನ ಅಹಿಂಸಾತ್ಮಕ ತತ್ವವಾದಿ, ಅದಕ್ಕಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಇರಬೇಕು. ಇನ್ನುವರೆಗೂ ಯಾರಿಗೂ ನಡೆದಿಲ್ಲ ಅದು, ಅವ್ನು ಹಿಂದೆ ನಡೆದಿಲ್ಲ, ಹಿಂದೂ ನಡೆದಿಲ್ಲ, ಮುಂದೆ ನಡೀತದೋ ಇಲ್ಲೋ ಗೊತ್ತಿಲ್ಲ. ಬಟ್ ಅಂಥ ಮಹಾತ್ಮರು ಇವರು. ಅಂಥ ಮಹಾತ್ಮರ ನಾವು ದಿನಾಚರಣೆ ಮಾಡೋದು ಸ್ವಲ್ಪ ಎಲ್ಲರಿಗೂ ಒಳ್ಳೆಯದು. ಹಂಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ 1904 ಆಗಸ್ಟ್ ಅಕ್ಟೋಬರ್ ಇವು 2ರಂದು ಇವರು ಜನಿಸ್ತಾರೆ. ಇವರು ಶಾಂತಿದೂತ ಹೇಳ್ಬೋದು, ಎರಡನೇ ಪ್ರಧಾನಿಯೂ ಹೌದು, ನಮ್ಮ ಭಾರತದ ಎರಡನೇ ಪ್ರಧಾನಮಂತ್ರಿ ಹೌದು. ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್.